ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಮೊನ್ನೆ ಕಾಲ್ ತುಳಿತ ಆಯ್ತಲ್ಲ ಬೆಂಗಳೂರಲ್ಲಿ, ಆ ವಿಚಾರವಾಗಿ ಸಿದ್ದರಾಮಯ್ಯನವರು ಏನೋ ಒಂದು ಗುಡಿಸಿ ಪಕ್ಕಕ್ಕೆ ಸರಿಸ್ಬಿಡೋಣ ಅಂತ ಒಂದು ಸುದ್ದಿಗೋಷ್ಠಿ ಮಾಡಿದ್ರು, ಪರಿಹಾರ ಘೋಷಣೆ ಮಾಡಿದ್ರು. ಎಲ್ಲವೂ ಸಹ ಇದೊಂದು ನಾರ್ಮಲ್ ಅನ್ನುವ ರೀತಿಯಲ್ಲಿ ಮಾಡಿ ಎರಡು ಮೂರು ದಿನಕ್ಕೆಲ್ಲ ಮರ್ತೋಗ್ತಾರೆ ಅನ್ನುವಂತಹ ಮೂಡ್ನಲ್ಲಿರಬೇಕಾದ್ರೇ rahulgandhi ಅವರಿಂದ ದೊಡ್ಡ ಮಟ್ಟದ ಫೋನ್ ಕಾಲ್ ಬಂತು. ಫೋನ್ ಕಾಲ್ ಬಂತು ಅನ್ನೋದರ ಮಾಹಿತಿ ಬಂದಿದೆ. ಫೋನ್ ಕಾಲ್ ಬಂದಿದ್ದೇ ತಡ ಇಡೀ ಸರ್ಕಾರ ಬೆಚ್ಚಿ ಬಿತ್ತು. ರಾಹುಲ್ ಗಾಂಧಿಯ ಹೇಳಿಕೆ ಅಥವಾ ಎಚ್ಚರಿಕೆ ಆಗಿತ್ತು. ಏನು ಮಾಡ್ತಾ ಇದ್ದೀರಿ ನೀವು, ಏನು ನಡೀತಾ ಇದೆ ಬೆಂಗಳೂರಲ್ಲಿ, ಯಾಕೆ ಆಯಿತು ಈ ಘಟನೆ, ಇದರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಮುಜುಗರ ಆಗ್ತಿದೆ. ಕುಂಭಮೇಳದ ಸಂದರ್ಭದಲ್ಲಿ ನಡೆದ ಕಾಲ್ತುಳಿತ ಆಗಿರಬಹುದು, ದೆಹಲಿಯ ರೈಲ್ವೆ ನಿಲ್ದಾಣದ ಕಾಲ್ತುಳಿತ ಆಗಿರ್ಬೋದು, ಆ ಸಂದರ್ಭದಲ್ಲಿ ನಾವು ಏನೆಲ್ಲ ಮಾತಾಡಿದ್ವಿ, ಈಗ ನಮ್ಮದೇ ಆಡಳಿತ ಇರುವಂತಹ ರಾಜ್ಯದಲ್ಲಿ ಇಂತಹ ಪರಿಸ್ಥಿತಿ ಎದುರಾಗಿದೆಯಲ್ಲ ಯಾಕೆ ಅನ್ನುವಂತಹ ದೊಡ್ಡ ಮಟ್ಟದ ಟೀಕೆ ರಾಹುಲ್ ಗಾಂಧಿಯಿಂದ ಬಂತು. ಅಲ್ಲಿಂದ ಆ ಟೀಕೆ ಬಂದಿದ್ದೇ ತಡ ಅದನ್ನು ಹೇಗೋ ಗುಡಿಸಿ ಪಕ್ಕಕ್ಕೆ ಸರಿಸ್ಬೇಕು ಅಂತ ಇದ್ದಂತಹ ಇಡೀ ಸರ್ಕಾರ ದಿಢೀರಂತ ಎಚ್ಚೆತ್ಕೊಂಡ್ಬಿಡ್ತು. ಸಿದ್ದರಾಮಯ್ಯನವರು ದಿಢೀರಂತ ಎಚ್ಚೆತ್ಕೊಂಡ್ರು. ನಿನ್ನೆ ಸಂಜೆ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್, ಗೃಹ ಮಂತ್ರಿ ಪರಮೇಶ್ವರ್ ಮೂರೂ ಜನ ಸೇರ್ಕೊಂಡು ಪ್ರೆಸ್ ಕಾನ್ಫರೆನ್ಸ್ ನಡೆಸಿದ್ರು. ಅದರಲ್ಲಿ ಸಿದ್ದರಾಮಯ್ಯನವರು ಅಮಾನತುಗಳ ಮೇಲೆ ಅಮಾನತನ್ನ ಘೋಷಣೆ ಮಾಡಿದ್ರು. ಯಾರ ಅಮಾನತು? ಪೊಲೀಸರ ಅಮಾನತು. ಯಾವ ಪೊಲೀಸರು? ನಮಗೆ ರಕ್ಷಣೆ ಕೊಡೋದಕ್ಕೆ ಸಾಧ್ಯ ಇಲ್ಲ, ಇಷ್ಟು ಶಾರ್ಟ್ ನೋಟಿಸಲ್ಲಿ ಈ ಕಾರ್ಯಕ್ರಮ ಬೇಡ, ಮುಂದಿನ ಭಾನುವಾರ ಇಟ್ಕೊಳ್ಳಿ ಅಂತ ಹೇಳಿದಂತಹ, ರಿಕ್ವೆಸ್ಟ್ ಮಾಡಿದಂತಹ ಪೊಲೀಸರು ಕಟ್ಟು ಬಿದ್ದು ಬಲವಂತಕ್ಕೆ ಓಪನ್ ಬಸ್ಸಿನ ಮೆರವಣಿಗೆಯನ್ನು ಕ್ಯಾನ್ಸಲ್ ಮಾಡಿಸಿದಂತಹ ಪೊಲೀಸರು, ಆ ಮೂಲಕ ಇನ್ನೊಂದಷ್ಟು ಏನು ಅವಘಡಗಳನ್ನು ತಪ್ಪಿಸಿದಂತಹ ಪೊಲೀಸರು, ಅವರನ್ನು ಅಮಾನತು. ಪೊಲೀಸರು ಅಂದರೆ ಸಣ್ಣ ಪುಟ್ಟ ಅಧಿಕಾರಿಗಳಲ್ಲ, ಬೆಂಗಳೂರು ನಗರದ ಕಮಿಷನರ್ ಬಿ ದಯಾನಂದ್ ಅವರನ್ನ ಸಸ್ಪೆಂಡ್ ಮಾಡಿದ್ರು, ಅಮಾನತು ಮಾಡಿದ್ರು. ಕಬ್ಬನ್ ಪಾರ್ಕ್ ಪೊಲೀಸ್ ಸ್ಟೇಷನ್, ಅದರ ವ್ಯಾಪ್ತಿಯಲ್ಲಿನೇ chinnaswamystadium ಬರೋದು. ಆ ಕಬ್ಬನ್ ಪಾರ್ಕ್ ಪೊಲೀಸ್ ಸ್ಟೇಷನ್ನ ಎಲ್ಲ ಸಿಬ್ಬಂದಿಗಳು, ಇನ್ಸ್ಪೆಕ್ಟರ್ ಎಲ್ಲರೂ ಅಮಾನತು, ಅಮಾನತು, ಅಮಾನತು. ಅಷ್ಟಕ್ಕೆ ನಿಲ್ಲಿಲ್ಲ, ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ಗೋವಿಂದರಾಜು ಸಹ ತಮ್ಮ ಸ್ಥಾನವನ್ನು ಕಳ್ಕೊಂಡಿದ್ದಾರೆ. ಅಲ್ಲಿಂದ ಅವರನ್ನು ಬಿಡುಗಡೆ ಮಾಡಲಾಗಿದೆಯಂತೆ ಆ ಸ್ಥಾನದಿಂದ. ಅಂತಹ ಒಂದು ಆದೇಶ ಬಂತು. ಅಷ್ಟಕ್ಕೆ ನಿಲ್ಲಿಲ್ಲ, ಬಂಧನಗಳು ಸಹ ನಡೆದು ಹೋದ್ವು. ಒಂದೇ ದಿನದಲ್ಲಿ ಎಷ್ಟೆಲ್ಲ ನಡೆದೋಯ್ತು within twenty four hours. First twenty four hours ಏನೂ ಇಲ್ಲ, ಸರ್ಕಾರದ ಪಾತ್ರನೇ ಇಲ್ಲ, ತಪ್ಪೇ ಇಲ್ಲ, ನಾವು ಎಲ್ಲ ಕರೆಕ್ಟಾಗಿದ್ವಿ, ಜನನೇ ಆತುರಕ್ಕೆ ಬಿದ್ದರು, ಆಗೋಯ್ತು, ಏನು ಮಾಡೋಕ್ಕಾಗತ್ತೆ, ಹತ್ತು ಲಕ್ಷ ಪರಿಹಾರ ಘೋಷಣೆ ಮಾಡಿದ್ದೀವಿ ಅಷ್ಟೇ, ನಮ್ಮ ಕತೆ ಮುಗೀತು ಅನ್ನೋ ಮಟ್ಟಕ್ಕಿದ್ದ ಸರ್ಕಾರ ರಾಹುಲ್ ಗಾಂಧಿಯ ಚಾಟಿ ಏಟಿನ ನಂತರ ಮೈ ಕೊಡವಿಕೊಂಡಿದ್ದಂತೆ ಕೆಲಸ ಮಾಡಿದ್ದಾರೆ.
ಬಂಧನಗಳು ಆಗೋಯ್ತು. ಆರ್ ಸಿ ಬಿಯ ಮಾರ್ಕೆಟಿಂಗ್ ಮ್ಯಾನೇಜರ್ ಅವರ ಹೆಸರು ನಿಖಿಲ್ ಸೋಸಲೆ ಬಂಧನ. ಆರ್ಗನೈಸರ್ಸ್, ಆ ಕಾರ್ಯಕ್ರಮವನ್ನು ಆರ್ಗನೈಸ್ ಮಾಡೋಕ್ಕೆ ಕಾಂಟ್ರಾಕ್ಟ್ ತಗೊಂಡಿದ್ರಲ್ಲ ಡಿ ಎನ್ ಎ ಅನ್ನುವಂತಹ ಕಂಪನಿ, ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿ, ಅದರಿಂದ ಇಬ್ಬರ ಬಂಧನ, ಇಬ್ಬರು ನೌಕರರ ಬಂಧನ, ಪ್ಲಸ್ ಇನ್ನೊಬ್ಬರ ವಶಕ್ಕೆ ಪಡೆಯಲಾಗಿದೆ ಇನ್ನೊಬ್ಬರನ್ನ. ಇಷ್ಟೆಲ್ಲ ಮಾಡಿಬಿಟ್ರು. ಯಾಕೆ ಫಸ್ಟ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ಆ ಯೋಚನೆಗಳು ಬರಲಿಲ್ಲ? Only after Rahul Gandhi dials ಇದೆಲ್ಲ ಆಗಿದೆ. ಪ್ಲಸ್ rahulgandhi ಒಂದು ಎಕ್ಸ್ಪೋಸ್ಟನ್ನು ಹಾಕಿದ್ದಾರೆ. ಈ ದುರ್ಘಟನೆ ತುಂಬ ಆಘಾತಕಾರಿ ಅಥವಾ ವಿಷಾದಕರವಾದಂತಹದ್ದು. ಸತ್ತವರಿಗೆ ಸಾಂತ್ವನಗಳು, ಆಸ್ಪತ್ರೆಯಲ್ಲಿರೋರು ಬೇಗ ಬಿಡಿ ಗುಣಮುಖರಾಗಲಿ ಅನ್ನುವ ರೀತಿಯಲ್ಲಿ ಒಂದು ಪೋಸ್ಟನ್ನು ಸಹ ಹಾಕಿದ್ರು. ಆ ಮೂಲಕ ಅವರೇ ಒಂದು ರೀತಿಯಲ್ಲಿ ಕಾಂಗ್ರೆಸ್ ಸರ್ಕಾರವನ್ನು, siddaramaiah ಸರ್ಕಾರವನ್ನು ಓಪನ್ ಆಗು ಸಹ ತರಾಟೆಗೆ ತೆಗೆದುಕೊಂಡಂಗಾಯ್ತು. ಈಗ ನಮಗೆ ಗೊತ್ತಿರುವಂತಹ ವಿಚಾರಗಳು ನಿನ್ನೆ ಕೂಡ ನಾವು ಚರ್ಚೆ ಮಾಡಿದ್ವಿ. ಅದಕ್ಕೆ ಸೇರಿಸುವಂತಹ ವಿಚಾರಗಳೇನು ಅಂದರೆ, ಆತರಾತರವಾಗಿ ಆ ಕಾರ್ಯಕ್ರಮವನ್ನು ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ಆ ಏರ್ಪಾಡು ಮಾಡಿದ್ರಲ್ಲ, ಆ ಕಾರ್ಯಕ್ರಮದ ಸ್ಟೇಜ್ ಮೇಲೆ ಯಾರ್ಯಾರು ಬಂದಿದ್ರು? siddaramaiahನವರ ಮೊಮ್ಮಗ, ಜಮೀರ್ ಅಹ್ಮದ್ ಖಾನ್ ಅವರ ಮಗ, ಇವರಿಗೆಲ್ಲ ಏನು ಅಲ್ಲಿ ಇರುವಂತಹ ಎಲಿಜಿಬಿಲಿಟಿ ಅಲ್ಲಿಗೆ ಹೋಗೋದಕ್ಕೆ? ಅವ್ರಿಗೆ ಅಧಿಕಾರ ಕೊಟ್ಟವರು ಯಾರು? ಅವಕಾಶ ಕೊಟ್ಟವರು ಯಾರು? ಅದು ಸರ್ಕಾರ ಸರ್ಕಾರಿ ಕಾರ್ಯಕ್ರಮ ಅಂತೀರಿ. ಸರ್ಕಾರಿ ಕಾರ್ಯಕ್ರಮ ಅಂದರೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು, ಬೇರೆ ಸಚಿವರುಗಳು, ರಾಜ್ಯಪಾಲರು ಇದ್ದರು, ರಾಜ್ಯಪಾಲರು ಇವರು ಇರ್ಬೋದಾಗಿತ್ತು. ಈ ಸಂಬಂಧಿಗಳು, ಮೊಮ್ಮಕ್ಕಳು, ಮಕ್ಕಳು ಇವರೆಲ್ಲ ಯಾಕೆ ಬರಬೇಕಾಗಿತ್ತು? ಅದೇ ಮುಖ್ಯವಾದ ಕಾರಣ. ಉದ್ದೇಶ ಇದ್ದಿದ್ದೇ ಅದು. ಅಲ್ಲೊಂದು ಕಾರ್ಯಕ್ರಮ ಮಾಡೋದು. ನಿನ್ನೆ ಸಹ ನಾನು ಹೇಳಿದ್ದೆ, ಕಾರ್ಯಕ್ರಮ ಮಾಡಬೇಕು ಅಂದ್ಕೊಂಡಿದ್ದೇನೆ, ಸೆಲ್ಫಿಗಳು ತೆಗೆದುಕೊಳ್ಳಬೇಕು, ಫೋಟೋಸ್ ಕ್ಲಿಕ್ಕಿಸ್ಕೋಬೇಕು, ಅದರಲ್ಲೂ ವಿಶೇಷವಾಗಿ ವಿರಾಟ್ ಕೊಹ್ಲಿ ಜೊತೆ ಸೆಲ್ ಸೆಲ್ಫಿ ತೆಗೆದುಕೊಳ್ಳಬೇಕು, ವಿರಾಟ್ ಕೊಹ್ಲಿ ಜೊತೆ ಫೋಟೋಗಳು ತೆಗೆದುಕೊಳ್ಳಬೇಕು, ಪ್ಲಸ್ ಆರ್ ಸಿ ಬಿಯ ಗೆಲುವಿನಲ್ಲಿ ಕರ್ನಾಟಕ ಸರ್ಕಾರದ ಪಾತ್ರ ಇದೆ ಅನ್ನುವ ರೀತಿಯಲ್ಲಿ ತೋರಿಸ್ಕೊಳ್ಬೇಕು, ಇಡೀ ಜಗತ್ತಿಗೆ ತೋರಿಸ್ಕೊಳ್ಬೇಕು. ಈ ಸಂದರ್ಭವನ್ನು ಬಳಸ್ಕೊಳ್ಳಬೇಕು. ಯಾಕಂದ್ರೆ ಹದಿನೆಂಟು ವರ್ಷಗಳಲ್ಲಾದ್ಮೇಲೆ ಈ ಒಂದು ಟ್ರೋಫಿ ನಮಗೆ ಬಂದಿದೆ. ಮೊಟ್ಟ ಮೊದಲ ಬಾರಿಗೆ R C B I P L ಅನ್ನ ಗೆದ್ಕೊಂಡಿದೆ. ಆ ಸನ್ನಿವೇಶವನ್ನು ಬಿಡೋಕ್ಕಾಗತ್ತಾ? ಬಿಡಬಾರ್ದು ಅನ್ನುವಂತಹ ಮನಸ್ಥಿತಿಗೆ ಬಂದೇ ಇವರು ಇದನ್ನೆಲ್ಲ ಮಾಡಿರೋದು. ಪೊಲೀಸರು ಗೋಗರ್ದಿದ್ರು, ಬೇಡ, ಆಗಲ್ಲ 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 ಅಂತ. ಆದರೆ ಇವರು ಇವರ ಪ್ರತಿಷ್ಠೆಗೆ, ಇವರ ಸೆಲ್ಫಿ ಹುಚ್ಚಿಗೆ, ಇವರ ಸಂಬಂಧಿಕರು, ಮಂತ್ರಿಗಳ ಸಂಬಂಧಿಕರು ಅಥವಾ ಸರ್ಕಾರಿ ಅಧಿಕಾರಿಗಳ ಸಂಬಂಧಿಕರು ಬಂದಿರ್ಬೋದೇನೋ, ಅವರೆಲ್ಲರನ್ನ ಖುಷಿ ಪಡಿಸ್ಕೊಳ್ಳೋದಕ್ಕೆ, ಅವರ ಆತ್ಮಗಳನ್ನು ತಣಿಸ್ಕೊಳ್ಳೋದಕ್ಕೆ ಇಷ್ಟು ಜನರಿಗೆ ಈ ರೀತಿ ಕೊಟ್ಟರು. ಹನ್ನೊಂದು ಜನ ಜೀವ ಕಳ್ಕೊಳ್ಬೇಕಾಯ್ತು, ಹನ್ನೊಂದು ಜನ. ಇನ್ನು ಇಬ್ಬರು ಗಂಭೀರ ಸ್ಥಿತಿಯಲ್ಲಿದ್ದಾರಂತೆ ಮೂವತ್ತರಲ್ಲಿ. ಇನ್ನು ಮಿಕ್ಕಂತಹ ಇಪ್ಪತ್ತೆಂಟು ಮೂವತ್ತು ಜನ ಆಲ್ಮೋಸ್ಟ್ ರಿಕವರ್ ಆಗ್ತಿದ್ದಾರೆ. ಆದರೆ ಇಬ್ಬರು ಮಾತ್ರ ತುಂಬ ಸೀರಿಯಸ್ ಆಗಿ I C ಯುದಲ್ಲಿದ್ದಾರೆ.
ಸಾವಿನ ಸಂಖ್ಯೆ ಏರಿಕೆ ಆಗಬಹುದು. ಅಂತಹ ಸನ್ನಿವೇಶವನ್ನು ಅವರು ತಂದಿಟ್ರು. ಸೊ ನೀವು ಡಿಫ್ರೆನ್ಸನ್ನು ಗಮನಿಸಿ, ಯಾವುದೇ ಸರ್ಕಾರಗಳಾಗಿರಬಹುದು, ಹೈಕಮಾಂಡ್ನಿಂದ ಬಂದರೆ ಹೆಂಗೆ ಆಡ್ತಾರೆ ಅಂತ. ಅದಕ್ಕಿಂತ ಮೊದಲು ಅದನ್ನು ಹಾಗೇ ಮುಚ್ಚಿಡುವಂತಹ ಅಥವಾ ಅದನ್ನು ಹಾಗೇ ಗುಡಿಸಿ ಹಾಕೋ ಪ್ರಯತ್ನ ಮಾಡಿದ್ರು. ಹೈಕಮಾಂಡ್ನಿಂದ ಸೂಚನೆ ಬಂದ ತಕ್ಷಣ ಕೊಡವಿ ನಿಂತು ಎಲ್ಲ ಮಾಡಿದ್ರು. ಯಾಕೆ ಅಷ್ಟೆಲ್ಲ ಮಾಡಿದ್ರು ಅಂದರೆ ಎರಡು ವಿಚಾರಕ್ಕೆ. ಏನು ಮಾಡಿದ್ರಿ ಅಂತ ಜನ ಕೇಳ್ತಾರಲ್ಲ, ಆಗ ಹೇಳ್ಬೋದಲ್ಲ, ಇವರು ಇವ್ರನ್ನ ಸಸ್ಪೆಂಡ್ ಮಾಡಿದ್ವಿ, ಇವ್ರನ್ನ ಅರೆಸ್ಟ್ ಮಾಡಿದ್ವಿ, ಇವ್ರ ಮೇಲೆ ಕ್ರಮ ಆಯಿತು, ಕಮಿಷನರ್ನೇ ಬಿಡಲಿಲ್ಲ ನಾವು ಅಂತ. ಇಲ್ಲದೆ ಹೋದರೆ ಜನ ಕೇಳಬೇಕಾದ್ರೆ ನಿಮ್ಮ ಮೇಲೆ ಏನು ಕ್ರಮ ಅಂತಲೂ ಕೂಡ ಬರುವ ಪ್ರಶ್ನೆಗಳಿರ್ತಾವಲ್ಲ, ಅದಕ್ಕಿಂತ ಮೊದಲು ಏನಾದರೂ ಮಾಡಿ ಜನರ ಮನಸ್ಸನ್ನು ಬೇರೆ ಕಡೆ ಡೈವರ್ಟ್ ಮಾಡಿಬಿಟ್ಬಿಡೋದು. ಈಗ ಚರ್ಚೆಗಳೆಲ್ಲರೂ ಸಹ ಬೆಂಗಳೂರು ಕಮಿಷನರ್ ದಯಾನಂದರನ್ನ ಸಸ್ಪೆಂಡ್ ಮಾಡಿರೋದು ಎಷ್ಟು ಸರಿ ಅನ್ನೋ ಕಡೆ ಹೋಗಿದೆಯೇ ಹೊರತು ಸಿದ್ದರಾಮಯ್ಯರು ಹೊ ಸಿದ್ದರಾಮಯ್ಯನವರ ಹೊಣೆಗಾರಿಕೆ ಏನು, ಗೃಹ ಮಂತ್ರಿಗಳ ಮೇಲೆ ಏನು ಕ್ರಮ, ಉಪಮುಖ್ಯಮಂತ್ರಿಗಳ ಮೇಲೆ ಏನು ಕ್ರಮ, ಯಾವುದು ಮತ್ತು ಚರ್ಚೆಗೆ ಬರ್ತಾ ಇಲ್ಲ, ಯಾವುದು ಚರ್ಚೆಗೆ ಬರ್ತಾ ಇಲ್ಲ. ಚರ್ಚೆ ತಿರುಗಿಸ್ಬಿಟ್ರು. ಪೊಲೀಸರ ಮೇಲೆ ಆಗಿರುವಂತಹ ಕ್ರಮ ಸರಿನಾ, ಆ ಚರ್ಚೆಗಳಿಗೆ ತಿರುಗಿಸ್ಬಿಟ್ರು. ಇದು ಒಂದು. ಇನ್ನೊಂದಾದರೆ ತಮ್ಮ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಯಾರ್ಯಾರು ಬಂದಿದ್ರಲ್ಲ, ಅದರ ಕಡೆ ಕೂಡ ಗಮನ ಹೋಗದೇ ಇರಲಿ, ಅದರ ಕಡೆ ಕಡೆ ಗಮನ ಹೋಗದೇ ಇರಲಿ, ಹಾಗಾಗಿ ಈ ಕ್ರಮ ಕೈಗೊಂಡ್ರು. ಆದರೆ ಈ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ಅವರ ಮನಸ್ಸಿನಲ್ಲಿ ಇದ್ದಿದ್ದಿದ್ರೆ ಫಸ್ಟ್ ಟ್ವೆಂಟಿ ಫೋರ್ ಅವರ್ಸೇ ತಗೊಂಡಿರೋರು. ರಾಹುಲ್ ಗಾಂಧಿಯ ಚಾಟಿ ಏಟಿಗೆ ಕಾಯ್ತಾ ಇರಲಿಲ್ಲ, ಕಾಯ್ತಾ ಇರಲಿಲ್ಲ. ಸೊ ಇದಿಷ್ಟು ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಆಗಿರುವಂತಹ ಬೆಳವಣಿಗೆ. ರಾಹುಲ್ ಗಾಂಧಿಯ ಫೋನ್ ಕಾಲ್ ಒಂದು ಬರದೇ ಹೋಗಿದ್ದಿದ್ರೆ ಏನೋ ಬಡವರ ಜೀವ ಹೋಯ್ತು, ಏನು ಯಾರಿಗೆ ನಷ್ಟ ಅಂತ ಅದನ್ನು ಹಂಗೆ ಗುಡಿಸಿ ಪಕ್ಕಕ್ಕೆ ಹಾಕಿರೋರು. ನಾಲ್ಕು ದಿನ ಒಂದು ವಾರಕ್ಕೆ ನಾವು ಮರ್ತೋಗ್ತಿದ್ವಿ, ಜನನೂ ಮರ್ತೋಗ್ತಿದ್ರು. ಯಾವತ್ತೋ ಒಂದಿನ ನೆನಪಿಸ್ಕೊಳ್ಳೋದು ಬೇರೆ. ಇಂತಹ ಘಟನೆ ನಡೆದಾಗ ಬೆಂಗಳೂರಲ್ಲಿ ಇಂಥದ್ದು ನಡೆದಿತ್ತು ಅಂತಲೋ, ಅಥವಾ ಬಿ ಜೆ ಪಿ ಆಡಳಿತದ ಜಾಗದಲ್ಲಿ ಎಲ್ಲಾದರೂ ಅಂತಹದ್ದು ನಡೆದಾಗ ಕರ್ನಾಟಕದಲ್ಲಿ ನಡೆದಿಲ್ವಂತಹ ಬಿ ಜೆ ಪಿಯವ್ರು ನೆನಪಿಸಿರೋರು ಅಷ್ಟೆ. ಇದೇ ನಮ್ಮ ರಾಜ್ಯದ ಅಥವಾ ಇಡೀ ದೇಶದ ವ್ಯವಸ್ಥೆ, ಸರ್ಕಾರಗಳ ಹಣೆ ಬರಹ. ಇಂತಹದೇ ವಿಶೇಷ ವಿಶ್ಲೇಷಣೆಗಳಿಗೆ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.